ರೈತರ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಬೆಳಗಾವಿ ಸುವರ್ಣಸೌಧ ಮುತ್ತಿಗೆ ಚಲೋ ಹಮ್ಮಿಕೊಂಡಿದ್ದಾಗಿ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಲಿಂಗಾವರಹಟ್ಟಿ ಅವರು ತಿಳಿಸಿದ್ದಾರೆ. ಇನ್ನು ಗುರುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಅವರು ಮಾತನಾಡಿದ್ದು, ರಾಜ್ಯ ಸರ್ಕಾರ ರೈತರಿಗೆ ಮಾರಕವಾದ ಮೂರು ಕೃಷಿ ಕಾಯ್ದೆಗಳನ್ನು ಹಿಂಪಡೆಯಬೇಕು. ರೈತರ ಬೆಳೆಗಳಿಗೆ ಸರ್ಕಾರ ಕಾನೂನಾತ್ಮಕ ಬೆಲೆಯನ್ನು ನಿಗದಿಪಡಿಸಬೇಕು. ಎಲ್ಲ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಿ ಗೋಮಾಳ ಅರಣ್ಯ ಭೂಮಿ ಬಗರ್ ಹುಕುಂ ಹುಲ್ಲು ಬನ್ನಿ ಖರಾಬು ಸಾಗುವಳಿ ಮಾಡಿರುವಂತಹ ಎಲ್ಲ ರೈತರಿಗೆ ಹಕ್ಕುಪತ್ರಗಳನ್ನು ನೀಡಬೇಕು ಮತ್ತು ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿಯನ್ನು ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಿ ಚಿತ್ರದುರ್ಗ ಜಿಲ್ಲೆ ಬರದ ನಾಡನ್ನು ಹಸಿರನ್ನಾಗಿ ಮಾಡಬೇಕು. ಅತಿವೃಷ್ಟಿ ಮಳೆಯಿಂದ ಎಲ್ಲ ಬೆಳೆಗಳು ಸಂಪೂರ್ಣ ಹಾಳಾಗಿರುವುದರಿಂದ ಬೆಳೆ ಪರಿಹಾರ ನೀಡಬೇಕು. ರೈತರಿಗೆ ವಿದ್ಯುತ್ ಪರಿಕರಗಳನ್ನು ಅಕ್ರಮ ಸಕ್ರಮದ ಅಡಿಯಲ್ಲಿ ಮೊದಲಿನಂತೆ ನೀಡಬೇಕು. ಅಂತ ಬೆಳೆ ವಿಮೆ ಕಟ್ಟಿದಂಥ ರೈತರಿಗೆ ಮುಂಗಾರು ಬೆಳೆ ವಿಮೆ ಹಣವನ್ನು ನೀಡಬೇಕು ಮತ್ತು ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಬೆಳಗಾವಿ ಚಲೋ ಹಮ್ಮಿಕೊಂಡಿದ್ದಾಗಿ ಲಕ್ಷ್ಮೀಕಾಂತ್ ಲಿಂಗಾವರಹಟ್ಟಿ ಅವರು ತಿಳಿಸಿದ್ದಾರೆ.
ಬೇಡಿಕೆಗಳಂತಂದು ಹೇಳಿದರೆ, ರಾಜ್ಯ ಸರ್ಕಾರ ರೈತರಿಗೆ ಮಾರಕವಾದಂಥ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೋಬೇಕಂತಂದು ಹೇಳಿ, ಎರಡನೇದಾಗಿ ರೈತರ ಬೆಳೆಗಳಿಗೆ ಸರ್ಕಾರ ಕಾನೂನಾತ್ಮಕ ಬೆಲೆಯನ್ನು ನಿಗದಿ ಮಾಡ್ಬೇಕಂತಂದೇಳಿ ಎರಡನೇದು, ಮೂರನೇದಾಗಿ ಎಲ್ಲ ರೈತರ ಸಂಪೂರ್ಣ ಸಾಲ ಮನ್ನಾವನ್ನು ಮಾಡ್ಬೇಕಂತಂದೇಳಿ, ಮತ್ತು ಗೋಮಾಳ, ಅರಣ್ಯ ಭೂಮಿ, ಹುಲ್ಲು ಬನ್ನಿ ಖರಾಬು ಸಾಗುವಳಿ ಮಾಡಿದಂಥ ಎಲ್ಲ ರೈತರು ಕೂಡ ಶೀಘ್ರವಾಗಿ ಹಕ್ಕುಪತ್ರ ಕೊಡ್ಬೇಕಂತಂದೇಳಿ ಒತ್ತಾಯ ಮಾಡ್ತಿದ್ದೇವೆ. ಮತ್ತು ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದು, ಭಾಳ ತಡವಾಗಿ ಕೆಲಸ ಆಗ್ತಿರೋದ್ರಿಂದ ರಾಜ್ಯ ಸರ್ಕಾರ ಈ ಕೂಡಲೇ ಹೆಚ್ಚಿನ ಗಮನ ಹರಿಸಿ ತ್ವರಿತವಾಗಿ ನೀರನ್ನು ಹರಿಸ್ಬೇಕು. ಮತ್ತು ಚಿತ್ರದುರ್ಗ ಜಿಲ್ಲೆ ಬರನಾಡು ಜಿಲ್ಲೆಯನ್ನು ಹಸಿರು ಹಸಿರು ಜಿಲ್ಲೆಯನ್ನಾಗಿ ಮಾಡ್ಬೇಕಂತಂದೇಳಿ ಇದು ಕೂಡ ಒಂದು ಒತ್ತಾಯ ಇದೆ. ರೈತರಿಗೆ ವಿದ್ಯುತ್ ಪರಿಕ ಪರಿಕರಣಗಳು ಹಿಂದೆ ಏನು ಅಕ್ರಮ ಸಕ್ರಮದಡಿ ಎಲ್ಲ ಹಿಂದೆ ವ್ಯವಸ್ಥೆ ಇತ್ತು, ಅದೇ ರೀತಿಯಲ್ಲಿ ಅದೇ ರೀತಿಯಲ್ಲಿ ಈಗಲೂ ಕೂಡ ಅದೇ ಹಿಂದಿನ ಪದ್ಧತಿ ಏನಿತ್ತು ಅದೇ ರೀತಿ ಎಲ್ಲ ರೈತರಿಗೂ ಪರಿಕರಣಗಳನ್ನು ಇದು ವಿತರಿಸ್ಬೇಕಂತಂದೇಳಿ ಕೇಳ್ಕೊತಿದ್ದೀವಿ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದಾಗಿ ಎಲ್ಲ ಬೆಳೆಗಳು ಸಂಪೂರ್ಣ ಹಾಳಾಗೋಗಿದ್ದಾವೆ. ಹಾಳಾಗೋಗಿದ್ರು ಕೂಡ ಕೆಲವು ಹೋಬಳಿ ಮಟ್ಟದಲ್ಲಿ ಮಾತ್ರ ಪರಿಹಾರಕ್ಕೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬರ್ಕೊಂಡು ಹೋಗಿದ್ದಾರೆ. ಎಲ್ಲ ರೈತರಿಗೂ, ಇಡೀ ಜಿಲ್ಲೆಯ ಎಲ್ಲ ರೈತರಿಗೂ ಲಾಸ್ ಆಗಿದೆ. ಹಾಗಾಗಿ ಎಲ್ಲ ರೈತರಿಗೂ ಬರ ಇದು ಅತಿವೃಷ್ಟಿಯಿಂದ ಹಾಳಾಗಿರೋದ್ರಿಂದ ಬೆಳೆ ಪರಿಹಾರ ಹಣವನ್ನು ನೀಡಬೇಕಂತಂದೇಳಿ ಇದು ಒಂದು ವಿಚಾರ. ಬೆಳೆ ಕಟ್ಟಿ ಬೆಳೆ ವಿಮೆ ಕಟ್ಟಿದಂಥ ಎಲ್ಲ ರೈತರು ಮುಂಗಾರಲ್ಲಿ ಕಟ್ಟಿದ್ದಾರೆ, ಎಲ್ಲ ಸಂಪೂರ್ಣ ಹಾಳಾಗೋಯಿತು. ಬರಗಾಲ ಬಂದು ಮತ್ತು ಅತಿವೃಷ್ಟಿಯಾಗಿ ಹಾಳಾಗೋಯಿತು. ಈಗ ಕೂಡಲೇ ಏನು ಕಟ್ಟಿದ್ದಾರೆ, ಕಡಲೆ, ಈರುಳ್ಳಿ, ಮೆಕ್ಕೆಜೋಳ, ಸೂರ್ಯಕಾಂತಿ, ತೊಗರಿ ಇವಾಗೆಲ್ಲಕ್ಕೂ ಬೆಳೆ ವಿಮಾ ಹಣವನ್ನು ಶೀಘ್ರವಾಗಿ ಬಿಡುಗಡೆ ಮಾಡ್ಬೇಕಂತಂದೇಳಿ ಏನು ಒಂಬತ್ತನೇ ತಾರೀಕು ಸೋಮವಾರ ಬೆಳಗಾವಿ ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಹಾಗಾಗಿ ಇವೆಲ್ಲ ಬೇಡಿಕೆಗಳ ಯಾವುದನ್ನು ಒಂದು ಕೈ ಬಿಟ್ಟರೂ ಕೂಡ ಮುಂದಿನ ದಿನಗಳಲ್ಲಿ ತಮ್ಮ ಮಂತ್ರಿಗಳ ಮಂತ್ರಿಗಳಿಗೆ ಮತ್ತು ಶಾಸಕರುಗಳಿಗೆ ಘೇರಾವ್ ಹಾಕುವ ಮುಖಾಂತರ ಅವರಿಗೆ ಇದು ಮಾಡ್ತೇವೆ ಅಂತಂದೇಳಿ ಈ ಮೂಲಕ ತಿಳಿಸ್ತಿದ್ದೇನೆ.
ರೈತರು.
ಸರ್, ಚಿತ್ರದುರ್ಗ ಜಿಲ್ಲೆಯಿಂದ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ಹೊರಟಿದ್ರು ಸರ್ ಚಿತ್ರದುರ್ಗ ಜಿಲ್ಲೆಯಿಂದ. ಈಗ ನಮ್ಮ ವಾಸ್ತವ್ಯ ಮೇಟಿ ಅವರು ಮೂವತ್ತು ಜಿಲ್ಲೆಯಲ್ಲಿ ಎಲ್ಲ ರೈತರಿಗೂ ಕರೆ ಕೊಟ್ಟಿದ್ದಾರೆ. ಸುಮಾರು ಒಂದು ಐದು ಸಾವಿರ ಜನ ಸೇರೋ ನಿರೀಕ್ಷೆ.